ನೋಡು ಗುರು, ನೈಟು ಹತ್ತು ಗಂಟೆ ಟೈಮಿಂಗ್ಸ್. ಈಗ ನೀವು ನೋಡಿದ್ರೆ ಪೂರ್ತಿ ಖಾಲಿ ಐತಿ. ಇಲ್ಲಿಂದ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಮೊರಾರ್ಜಿ ಸ್ಕೂಲು ಇಲ್ಲಿಂದ ಒಂದು ಕಿಲೋಮೀಟ್ರ್ ಮನೆಗೆ ಡಿಸ್ಟೆನ್ಸ್ ಇದೆ. ಅಂದಿವೆ ನೋಡೋಣ, ಏನಾರು ಭಯ ಗಿಯ ಆಗುವಂಥ ಸೀನ್ಗಳು ಏನಾರು ಬರುತ್ತಾ ಅಂತ ಶೂಟ್ ಮಾಡ್ತಾ ಇದ್ದೀನಿ. ಯಾರೋ ಜೋರಾಗಿ ಟಾರ್ಚ್ ಬೇರೆ ಬಿಡ್ತಾವ್ರೆ, ಯಾರು ಅಂತ ಗೊತ್ತಿಲ್ಲ. ನಾನು ಊರಿಂದ ಬೆಂಗಳೂರಿಂದ ಬಂದು ಮನೆಗೆ ಇಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರೋ ಟಾರ್ಚ್ ಬಿಡ್ತಾವ್ರೆ ಜೋರ್ ಜೋರಾಗಿ. ಯಾರಪ್ಪ ಅದು ಟಾರ್ಚ್ ಬಿಡ್ತಾ ಇರೋದು? ಯಾರು? ಯಾವ ಬಾಯೇಶ್ಪುರನ? ಯಾವೂರು?
ಅಲ್ಲೇ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಗೊತ್ತಾಗ್ಲಿಲ್ವ ಯಾರು ಅಂತವ?
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನಾನ್ ಪ್ರಜ್ಜು. ಏ ಈಗ ಬತ್ತೇನ್ ಬೆಂಗಳೂರಿಂದವ. ಇಲ್ಲ, ಟ್ರೈನ್ ಇಳಿದ್ನಲ್ಲ, ಈಗ ಹಂಗೆ ನಡ್ಕೊಂಡು ಹೋಗ್ತೇ ಮನೆಗೆ. ಹಾ ಹಾ ಹ್ಞೂ ಹ್ಞೂ ಸರಿ ಸರಿ ಬಿಡ್ರಿ ನೀರ. ಯಾಕೆ ಇಷ್ಟೊತ್ತಿನಲ್ಲಿ ಕೊಟ್ಟ ಕರೆಂಟಾ? ಏ ಬೇಡ ಬೇಡ, ಟಾರ್ಚ್ ಐತೆ ಮೊಬೈಲ್. ಏನಪ್ಪ ಇದು, ಬೆಳಗ್ಗೆ ಹೊತ್ತು ನೋಡಿದ್ರೆ ಏನೂ ಕಾಣಿಸ್ತಾ ಇರ್ಲಿಲ್ಲ. ಇವಾಗ ನೋಡಿದ್ರೆ ಟ್ರ್ಯಾಕ್ ಏನ್ ಗುರು ಹಿಂಗ್ ಕಾಣಿಸ್ತಾವೆ.
ಅಯ್ಯೋ ಸಾಮೆ, ಅದು ಸಾಂಗಿಂಗ್ ಆಡೋಣ ಅಂದ್ರೆ ನಾಯಿ ಬೇರೆ ಬಗ್ಲುತೈತೆ. ಆ ಕಡೆ ಹೋದ್ರೆ ನಾಯಿ ಇದಾವೆ ಅಂತಾನೆ ಲೆಫ್ಟ್ ಸೈಡ್ ಆಫ್ ಹೋಗ್ತಾ ಇದೀನಿ. ಆ ಕಡೆ ಹೋದ್ರೆ ಬೆಳಕೈತೆ. ನಮ್ಮನೆ ಇರೋದು ಈ ಸೈಡು, ಈ ಸೈಡ್ ನಮ್ಮನೆ. ಆ ಕಡೆ ಬೆಳಕಿದೆ, ಕಾಣಿಸ್ತಿದ್ಯಾ? ಆ ಕಡೆ ಸೈಡ್ ಹೋದ್ರೆ ನಾಯಿ ಕಾಟ ಜಾಸ್ತಿ. ಅದಕ್ಕೆ ನಾಯಿ ಸವಾಸಕ್ಕೆ ನಾವು ಹೋಗಲ್ಲ. ಬೆಳಕಿದ್ರು ಪರವಾಗಿಲ್ಲ, ನೆರಳಲ್ಲೇ ಕತ್ಲೆಲೆ ಹೋಗ್ಬಿಡೋಣ ಅಂತ ಕತ್ಲೆಲೆ ಹೋಯ್ತಾ ಇದೀನಿ. ನಾಯಿ ಕಾಟದಿಂದ ತಪ್ಸ್ಕೊಳಣ ಅಂತ. ಎಲ್ಲೂ ನಾಯಿ ಬರ್ಲಿಲ್ಲ ಅಂದ್ರೆ ಸಾಕು. ಯಾವ ಅವನ ಅಕ್ಕನ ಬಾಯಿಗೆ ಬಂತು ಗುರು ಬೀಜ. ಥೂ, ಒಂದ್ ನಾಯಿ ಎದುರಿಸೋಗ್ಬಿಡ್ತಲ್ಲ. ಯಾವ್ದ್ ಗುರು ಹಿಂಗೈತೆ ಜಾಗ. ಈ ತರ ಎಲ್ಲ ಹೋಗಿದ್ರೆ ಕಮೆಂಟ್ ಮಾಡ್ರಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಜಂಪ್. ಇಲ್ಲಿಂದ ಇನ್ ಸ್ವಲ್ಪ ದೂರ ಐತೆ. ವಿಡಿಯೋ ಕ್ಲಾರಿಟಿ ಇಲ್ಲ, ಬೇಜಾರ್ ಮಾಡ್ಕೊಬೇಡ್ರಿ. ಯಾಕೆ ಅಂದ್ರೆ ನಮ್ದೇನು ಐಫೋನ್ ಅಲ್ಲ, ಯಾವುದೋ ಒಂದು ನಾರ್ಮಲ್ ಫೋನು. ಈಗ ಹದಿನೆಂಟು ಸಾವಿರದ್ದು ಅದು ತಗೊಂಡು ನಾಲ್ಕು ವರ್ಷ ಆಗೈತೆ. ನಂದು ಅಲ್ಲ ಫೋನ್. ನೋಡೋಣ, ಬೇರೆ ಏನು ಏನೂ ಬರಲಿಲ್ಲ ಅಂದ್ ಸಾಕು. ಏನ್ ಗುರು ಹಂಗೈತೆ ಯಪ್ಪ. ಒಂದು ಚಿಕ್ಕದ ಸೌಂಡ್ ಆಗ್ಬಿಟ್ರೆ ಸಾಕು, ಉಷ್ಟ್.
ನಮ್ಮನೆ ನಾಯಿ ಕೂಡ ನೋಡುವಂತ ತಡೀರಿ, ಎರಡಿದಾವೆ. ಹಾ, ಕಾಣಿಸ್ತಾ ಇದ್ದಿದೆ ಈ ಕಡೆ ಮನೆ. ತೋಟದೊಳಗಡೆ ಎಲ್ಲ ನಡ್ಕೊಂಡು ಹತ್ತು ಹನ್ನೊಂದು ಗಂಟೆ. ಓ, ಕಾಂಗ್ರೆಸ್ ಗಿಡ ಅದು ದಾರಿ ಸಿಕ್ತು. ಬಂದೆ ಹಂಗೋ ಹಿಂಗೋ, ಇನ್ ಸ್ವಲ್ಪ ಇದೆ ಡಿಸ್ಟೆನ್ಸ್, ಹೋಗ್ಬಿಡೋಣ. ಜೋಳ ನಮ್ದೆ, ಜೋಳನ ನನಗೆ ಕಾಣೋದು ನಿಮಗೆ ಕಾಣಲ್ಲ ನಮ್. ಯಾಕಂದ್ರೆ ಮೊಬೈಲ್ ಆರೆಂಜಿಗೈತೆ ಕ್ಲಾರಿಟಿ. ಇದ್ದಿದ್ರೆ ಕ್ಲಾರಿಟಿ ಐಫೋನ್ ತರ ಯಾರೆಲ್ಲ ತೋರಿಸ್ಬಿಡ್ತಿದೆ. ನಿಮ್ ಸಪೋರ್ಟ್ ಬೇಕಷ್ಟೆ. ನೋಡೋಣ. ಬಂತಪ್ಪ ಕೊನೆಗೂ. ಬಂದೆ. ಇಲ್ಲಿ ನೋಡಿ ಕಾಲ್ದಾರಿ ಹೆಂಗೈತೆ ಅಂತ. ಕಮಾನ್, ಏನಾರು ಸಿಗ. ಹೈ, ಯಾಕ ರಜಾ ಬುಡ? ಹಾ.